ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಮಣ್ಣು ರೋಡ್ಗೆ ಅಟ್ಯಾಚ್ ಆಗಿರುವಂಥ ಐದು ಎಕರೆ ಹನ್ನೆರಡು ಗುಂಟೆ ಜನರಲ್ ಪ್ರಾಪರ್ಟಿ ಜಮೀನು ಇದಾಗಿರುತ್ತೆ. ಐದು ಎಕರೆ ಹನ್ನೆರಡು ಗುಂಟೆಯಲ್ಲಿ ಹತ್ತೊಂಬತ್ತು ಗುಂಟೆ ಖರಾಬಿರುತ್ತೆ, ನಾಲ್ಕು ಎಕರೆ ಮೂವತ್ತ್ಮೂರು ಗುಂಟೆ ಪಾಣಿ ಇರುತ್ತೆ, ಅದು ಸಿಂಗಲ್ ಪಾಣಿಯಾಗಿರುತ್ತೆ. ಟೋಟಲ್ ಐದು ಎಕರೆ ಹನ್ನೆರಡು ಗುಂಟೆ ಜಮೀನು ಇದಾಗಿರುತ್ತೆ. ಅದು ಜನರಲ್ ಪ್ರಾಪರ್ಟಿ ಜಮೀನು ಇದಾಗಿರುತ್ತೆ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಜಮೀನು. ಮತ್ತು ಮಧುಗಿರಿ ಶಿರಾ ಹೈವೇಯಿಂದ ಮುನ್ನೂರು ಮೀಟ್ರ್ ಆಗುತ್ತೆ ಈ ಜಮೀನಿಗೆ. ಅದು ಮುನ್ನೂರು ಮೀಟ್ರು ಮಣ್ಣು ರೋಡ್ ಬರುತ್ತೆ. ಮಣ್ಣು ರೋಡು ಇಪ್ಪತ್ತಡಿ ಇರುತ್ತೆ. ನೋಡ್ತಾ ಇರ್ಬೋದು, ಪಕ್ಕದಲ್ಲೇ ಒಂದು ಫಾರ್ಮ್ ಹೌಸ್ ಕೂಡ ಇದೆ. ತುಂಬ ಚೆನ್ನಾಗಿರುವಂಥ ಲೊಕೇಶನಲ್ಲಿ ಜಮೀನಿರುತ್ತೆ. ಈ ಜಮೀನು ಅಗ್ರಿಕಲ್ಚರ್ಗೆ ಮತ್ತು ಫಾರ್ಮ್ ಹೌಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ಜಮೀನಲ್ಲಿ ಒಂದು ಟಿ ಸಿ, ಒಂದು ಬೋರ್ ಇರುತ್ತೆ. ಮತ್ತು ಈ ಜಮೀನಿನ ಲೊಕೇಶನ್ ಬಂದು tumakur ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ, ಮಧುಗಿರಿಯಿಂದ ಎಂಟು ಕಿಲೋಮೀಟ್ರ್ ದೂರದಲ್ಲಿ ಈ ಜಮೀನಿರುತ್ತೆ. ಮತ್ತು ಈ ಜಮೀನಿನ ಪ್ರೈಸ್ ಬಂದು ಒಂದು ಎಕರೆಗೆ ನಲವತ್ತೆಂಟು ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಜಮೀನಿನ ಬಗ್ಗೆ ಕಾಲ್ ಮಾಡಿ, ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.